ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 124 ಇಂದಿನ ಸಂಚಿಕೆಯಲ್ಲಿ ಇಂದು ಇಂಥ ವ್ಯಕ್ತಿನ ನಾನು ಅಷ್ಟು ಪ್ರೀತಿ ಮಾಡಿದ್ದು ಎಂದು ಯೋಚಿಸ್ತಿದ್ಲು. ತಕ್ಷಣ ಜಸ್ಸಿ ತಂದೆ ಗಾಬರಿಯಾಗಿ, ಹೇ ಏನು ಮುಖ ನೋಡ್ತಿದ್ರಾ, ಕರ್ಕೊಂಡು ಬಂದ್ರು ಇವಳನ್ನ ಎಂದು ತಾನು ಮುಂದೆ ನಡೆದ ಭಯದಲ್ಲೇ. ಇಂದು ನಾ ಹೇಳ್ಕೊಂಡು ಕಾರ್ನಲ್ಲಿ ಕೂರಿಸಿದ್ರೆ ಇಂದುಗೆ ನೆನಪಾಗುತ್ತಿದ್ದುದು ಬರೀ ಅಗಸ್ತ್ಯನ ಕೋಪದ ಮುಖ. ತಾನು ಮದುವೆ ಆಗಿದ್ದಾಗಿಂದನೂ ಎಂದೂ ಅವನ ಈ ರೌದ್ರ ಕೋಪದ ಪರಿಚಯ ಆಗಿರಲಿಲ್ಲ ಒಂದು ಬಾರಿಯೂ ಅವಳಿಗೆ. ಆದರೆ ಈಗ ಇಂದು ಅದನ್ನು ನೋಡಿ ಇನ್ನಷ್ಟು ಭಯ ಶುರುವಾಗಿತ್ತು. ಅದೇ ಹೆದರಿಕೆಯಲ್ಲಿ ಬೆವರೋಕೆ ಶುರು ಮಾಡಿದ್ಲು. ಅಗಸ್ತ್ಯ ಹೇಳಿದಂತೆ ಇನ್ನು ಅರ್ಧ ಗಂಟೆಯಲ್ಲಿ ಹಾಸ್ಪಿಟಲ್ ರೀಚ್ ಆದರು. ಹೊರಗೆ ಪೊಲೀಸ್ನವರು ನಿಂತಿದ್ರು. ಇಂದುಗೆ ಭಯ ಆಯಿತು, ಅಗಸ್ತ್ಯನಿಗೆ ಏನಾದರೂ ಮಾಡಿಬಿಡ್ತಾರೋ ಎಂದು. ಅದೇ ಭಯದಲ್ಲೇ ಜಸ್ಸಿ ಕಡೆ ಹುಡುಗರು ಕೂಡ ಹಾಸ್ಪಿಟಲ್ ಹೊರಗೆ ಕರ್ಕೊಂಡು ಹೋದರೆ ಅಗಸ್ತ್ಯ ಜಸ್ಸಿ ಇದ್ದ ರೂಮ್ನಲ್ಲಿ ಗನ್ ಹಿಡಿದು ತಲೆ ಬಗ್ಸಿ ಕೂತಿದ್ದ. ಹಾಸ್ಪಿಟಲ್ ಒಳಗೆ ಅಗಸ್ತ್ಯ ಆರಾಮಾಗಿ ಕೂತಿರೋದನ್ನು ನೋಡಿ ಇಂದು ಒಮ್ಮೆ ನಿಟ್ಟುಸಿರು ಚೆಲ್ಲಿ, ಅಂದರೆ ಪೊಲೀಸ್ನವರು ಇವ್ರಿಗೆ ಏನೂ ಮಾಡಿಲ್ವಾ ಎಂದು ನೋಡುತ್ತಿದ್ದವಳ ಬಾಯಿಂದ ಒಂದು ಮಾತು ಕೂಡ ಬರಲಿಲ್ಲ. ಅವಳ ಕೈ ಬಾಯಿಗೆ ಕಟ್ಟಿದ್ದ ಕಟ್ಟು ಬಿಚ್ಚಿದ್ದಾರೆ. ಇಂದು ಕೈ ಹಿಡಿದು ಅಗಸ್ತ್ಯನ ಮುಂದೆ ನೆಲೆಸಿದ ಗ್ಯಾಬ್ರೆಲಾ, ನೋಡು ನಿನ್ನ ಹೆಂಡ್ತಿನ ಎಂದವನು ತುಸು ಉಪ್ಪು ಗಂಟಿಗೆ ನೋಡುತ್ತಾ ಕೋಪದಲ್ಲಿ, ಈಗ ನನ್ನ ಮಗಳನ್ನ ಬಿಡು ಎಂದರೆ ಗ್ಯಾಬ್ರೆಲಾ ಮಾತು ಕೇಳಿದ ಅಗಸ್ತ್ಯ ಕತ್ತೆತ್ತಿ ಸಡನ್ ಆಗಿ ಇಂದು ಕಡೆ ನೋಡ್ದ. ಆದರೆ ಇಂದು ಕಣ್ಣಿಂದ ನೀರು ಬಿಟ್ಟರೆ ಬೇರೇನೂ ಇಲ್ಲ. ಅಗಸ್ತ್ಯ ಅವಳ ಕಣ್ಣೀರು ನೋಡೆ ಎದ್ದವನು ಅವಳನ್ನ ಅನುಮತಾಗಿ ತಬ್ಬಿ ಇಂದು ಎಂದು ಉಸಿರಿದ್ರೆ ಇಂದು ಗೊಂಬೆ ಥರ ನಿಂತಿದ್ಲು. ಅಲ್ಲೇ ಇದ್ದ ಜಸ್ಸಿ ಅವನು ಇಂದುನ ತಬ್ಬಿದ್ದು ನೋಡಿ ಕಣ್ ತುಂಬಿದ್ಲು. ಜಸ್ಸಿ ತಂದೆ ಹೋಗಿ ಅವರ ಮಗಳನ್ನ ತಲೆ ಸವರಿ, ನಿನಗೇನೂ ಆಗಿಲ್ಲ ಅಲ್ವಾ ಮಗಳೇ ಎಂದು ನೋಡಿದ್ರು ತುಸು ಭಯದಲ್ಲೇ. ಅಗಸ್ತ್ಯ ಮೇಲೆ ತುಂಬ ಕೋಪಿಷ್ಟ ಅನ್ಸಿದ್ರು ಅವನ ಹೃದಯ ಭಯಕ್ಕೆ ತುಂಬ ಜೋರಾಗಿ ಹೊಡೆದುಕೊಳ್ತಿದ್ದೆ. ಅದು ಇಂದುಗೆ ಹರಿವಾಯಿತು. ಯಾಕಂದ್ರೆ ಅಷ್ಟು ಗಟ್ಟಿಯಾಗಿ ಅವಳನ್ನ ತಬ್ಬಿದ್ದ ಅಗಸ್ತ್ಯ. ಅವನ ಪ್ರತಿ ಉಸಿರಾಟ ಹುಡುಗಿಗೆ ಅರಿವಾಗುತ್ತಿದೆ. ಸ್ವಲ್ಪ ಸಮಯ ಇಂದುನ ಬಿಟ್ಟು ಅವಳ ಮುಖ ನೋಡಿ, ನಿನಗೇನೂ ಆಗಿಲ್ಲ ಅಲ್ವಾ ಎಂದು ಮುಖ ಕೈಯೆಲ್ಲ ಚೆಕ್ ಮಾಡುವ ಹುಡುಗ ಅಕ್ಷರಶಃ ಚಿಕ್ಕ ಹುಡುಗನೇ ಆಗಿದ್ದಾನೆ. ಇಂದು ಗೊಂಬೆಯಂತೆ ಇಲ್ಲ ಎನ್ನುವಂತೆ ತಲೆ ಆಡಿಸಿದವಳ ಕಣ್ಣು ಮಾತ್ರ ಅಗಸ್ತ್ಯನ ಮೇಲೆ ಇದೆ. ಅಗಸ್ತ್ಯ ಅವಳ ಕೆನ್ನೆಯಲ್ಲಿ ಮೂಡಿದ್ದ ಗೆರೆ ನೋಡಿ ಕಣ್ಣು ಹರಳಿಸಿ ಒಂದು ಸೆಕೆಂಡ್ ಕಣ್ಣು ಮುಚ್ಚಿ ಬಿಟ್ಟವ ಹಿಂದೆ ತಿರುಗಿ ಜಸ್ಸಿನ ಸಮಾಧಾನ ಮಾಡುವ ಗ್ಯಾಬ್ರೆಲ ಕೆನ್ನೆಗೆ ಒಂದು ಬಾರಿಸಿದ್ದ. ಅದು ಒಂದು ಕ್ಷಣ ಮಾತ್ರದಲ್ಲಿ. ಇಂದು ಅವನ ಕೈ ರಭಸವಾಗಿ ಹೋಗಿದ್ದು ನೋಡಿ ಕಣ್ಬಿಟ್ಟು ಸರಿಯಾಗಿ ನೋಡಿದ್ರೊಳಗೆ ಗ್ಯಾಬ್ರೆಲ ಕೆಳಗೆ ಬಿದ್ದಿದ್ದ.
ಅವನ ತುಟಿ ಸೀಳಿ ರಕ್ತ ಬರ್ತಿತ್ತು. ಅಗಸ್ತ್ಯನ ಕೈ ಬೆರಳು ಅವನ ಕೆನ್ನೆ ಮೇಲೆ ತುಂಬ ಚೆನ್ನಾಗಿ ಮೂಡಿತ್ತು. ಇಂದು ಬೆಚ್ಚಿ ಕಣ್ಣು ಮುಚ್ಚಿದ್ರೆ, ಆದರೆ ಅಗಸ್ತ್ಯ ಅವಳನ್ನು ಸಮಾಧಾನ ಮಾಡುವಂತೆ ಒಂದು ಕೈಯಿಂದ ಅವಳನ್ನು ಬಳಸಿ ತನ್ನ ಎದೆಗೆ ಹುದುಗಿಸ್ಕೊಂಡು, ಎಷ್ಟು ಧೈರ್ಯ ನನ್ನ ಹೆಂಡತಿ ಮೇಲೆ ಕೈ ಮಾಡೋಕೆ ಎಂದು ಗುಡುಗಿದ್ದ. ಜಸ್ಸಿ ಅವನ ಒಡೆದ ರಭಸಕ್ಕೆ ಕಣ್ಣು ಮುಚ್ಚಿ ಡ್ಯಾಡ್ ಎಂದು ಸಣ್ಣಗೆ ಕಿರ್ಚಿದ್ಲು ಕಿವಿ ಮುಚ್ಚಿ. ಗ್ಯಾಬ್ರೆಲ್ಲ ತತ್ತರಿಸಿ ಸುಧಾರಿಸ್ಕೊಳ್ಳೋಕೆ 5 ನಿಮಿಷ ಬೇಕಾಯಿತು. ಅಗಸ್ತ್ಯ ಹೊಡೆತಕ್ಕೆ ಅವನ ತಲೆ ಗಿರ್ರೆ ಎಂದಿತ್ತು. ಅಗಸ್ತ್ಯ ಜಸ್ಸಿ ಕಡೆ ತಿರುಗಿ, ಏ ಜಸ್ಸಿ ನೋಡ್ಕೋ, ಇವಳು ನನ್ನ ಹೆಂಡತಿ ಮಿಸಸ್ ಅಗಸ್ತ್ಯ ಪಟೇಲ್. ಇವಳನ್ನ ಮುಟ್ಟಿದ ನಿಮ್ಮಪ್ಪ ಅದ್ಹೇಗೆ ಈ ಬಿಸ್ನೆಸ್ ಫೀಲ್ಡ್ನಲ್ಲಿ ಬೆಳೀತಾನೋ ನೋಡ್ತೀನಿ. ಒಂದು ದಿನ ನೋಡ್ದ ನಿನಗೆ ಇಷ್ಟು ಹುಚ್ಚು ಇರಬೇಕಂದ್ರೆ ಇವಳಿಗಾಗಿ 3 ವರ್ಷದಿಂದ ಕಾಯ್ತಿರೋ ನಾನು ಇನ್ನೆಷ್ಟು ಹುಚ್ಚ ಆಗಿರ್ಬೇಡ. ಮರ್ತ್ಬಿಡು, ಇನ್ನು ಒಳ್ಳೆ ರೀತಿನಲ್ಲಿ ಒಬ್ಬನಿಗಾಗಿ ಲಾಯಲ್ ಆಗಿರೋದನ್ನ ಕಲಿ. ನಿನ್ನ ಫ್ರೆಂಡ್ ಗಂಡ ಬೇಕು ಅಂತ ಬಯಸೋದು ಅಲ್ಲದೆ ನನ್ನಿಂದ ನನ್ನ ಹೆಂಡ್ತಿನ ದೂರ ಮಾಡೋ ಪ್ಲ್ಯಾನ್ ಬೇರೆ ಮಾಡ್ತೀರಾ. ಇದಕ್ಕೆಲ್ಲ ಪಶ್ಚಾತ್ತಾಪ ಪಡಬೇಕು. ಇನ್ನು ನಿಮ್ಮ ಪತನದ ಕೌಂಟ್ಡೌನ್ ಸ್ಟಾರ್ಟ್ ಎಂದು ಕೋಪದಲ್ಲಿ ಗುಡುಗಿದವನು ಯಾರಿಗೋ ಕಾಲ್ ಮಾಡಿ ನಾನು ಎಂದಷ್ಟೇ ಹೇಳಿ, ಈ ಗ್ಯಾಬ್ರೆಲ್ಲ ಶೇರ್ ಪೂರ್ತಿ ಎಂದು ಒಂದು ವ್ಯಂಗ್ಯದ ನಗು ಚೆಲ್ಲಿ ಕಾಲ್ ಕಟ್ ಮಾಡಿ ಡಾಕ್ಟರ್ ಎಂದು ಒಮ್ಮೆಲೆ ಕಿರ್ಚಿದ. ಒಬ್ಬ ಲೇಡಿ ಡಾಕ್ಟರ್ ಬಂದು ಸರ್ ಎಂದಳು. ಅಗಸ್ತ್ಯ ಇವರಿಗೆ ಮೆಡಿಷನ್ ಕೊಡಿ ಎಂದವನು ಇಂದುನ ಇನ್ನೂ ಗಟ್ಟಿಯಾಗಿ ತಬ್ಬೆ ಹಿಡಿದಿದ್ದಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಗುಣ ಓಡಿ ಬಂದರೆ ಇಂದು ಮಾತ್ರ ಅಗಸ್ತ್ಯನ ಎದೆ ಗೂಡಲ್ಲಿ ಗುಬ್ಬಿ ಹಾಗೆ ಹೊರಗಿದ್ದಾಳೆ. ಗುಣ ಅಗಸ್ತ್ಯ ಎಂದಾಗ ಆಗಲೇ ಅಗಸ್ತ್ಯ ಮತ್ತೆ ಇಂದು ಗುಣನ ಕಡೆ ನೋಡಿದ್ದು. ಗುಣನ ಹಿಂದಿದ್ದ ಪೊಲೀಸ್ನವರು ಅಗಸ್ತ್ಯನ ಕಡೆ ನೋಡಿ, ಸರ್ ನೀವು ಓಡಿ, ಇದು ಪಬ್ಲಿಕ್ ಪ್ಲೇಸ್ ಪ್ಲೀಸ್ ಎಂದರು ರಿಕ್ವೆಸ್ಟ್ ಮಾಡೋ ಥರ. ಗುಣ ಒಮ್ಮೆ ಪೊಲೀಸ್ನವರ ಕಡೆ ನೋಡಿದ್ರೆ ಅಗಸ್ತ್ಯ ತನ್ನೆದೆ ಗೂಡಲ್ಲಿ ಗುಬ್ಬಿ ಥರ ಇರುವ ಹುಡುಗಿ ನೋಡಿ, ಇಂದು ಇನ್ನೇನಾದರೂ ನೋವಿದ್ರೆ ಡಾಕ್ಟರ್ ಹತ್ರ ಹೇಳು ಎಂದ. ಇಂದು ಇಲ್ಲ ಎನ್ನುವಂತೆ ಕತ್ತಾಡ್ಸಿದ್ಲು. ಅಗಸ್ತ್ಯ ಅವನ ಕೈಯಲ್ಲಿದ್ದ ಗನ್ನ ತೆಗೆದು ತನ್ನ ಬೆನ್ನ ಹಿಂದೆ ಇಟ್ಕೊಂಡು ಇಂದುನ ಅನುಮತಾಗಿ ಎತ್ಕೊಂಡು ಅಲ್ಲಿಂದ ಓಡ್ತಾನೆ. ಗುಣ ಅಗಸ್ತ್ಯ ಹೋಗೋದನ್ನೇ ನೋಡುತ್ತಾನೆಂದ್ರೆ ಪೊಲೀಸ್ನವರು ಅಗಸ್ತ್ಯ ಹೋಗೋದಕ್ಕೆ ಯಾವ ತೊಂದರೆ ಆಗಬಾರ್ದು ಎನ್ನುವಂತೆ ಇವರ ಜಗಳ ನೋಡುತ್ತಾ ನಿಂತಿದ್ದ ಜನರನ್ನ ದೂರ ಕಳಿಸುತ್ತಾ ಅಗಸ್ತ್ಯನಿಗೆ ದಾರಿ ಮಾಡಿಕೊಡ್ತಿದ್ರೆ ಅಗಸ್ತ್ಯನ ಬೆಚ್ಚನೆ ತೋಳಲ್ಲಿ ಇರುವ ಇಂದುಗೆ ಅಗಸ್ತ್ಯನ ಹೊಸ ಪರಿಚಯದ ತುಸು ಗೊಂದಲ ಭಯ ಹುಟ್ಟಿಸುತ್ತಿದೆ. ಅಗಸ್ತ್ಯ ಸೀದಾ ತನ್ನ ಕಾರ್ ಬಳಿ ಹೋಗುತ್ತಿದ್ದಂತೆ ಅಲ್ಲಿದ್ದ ಕೆಲವು ವ್ಯಕ್ತಿಗಳು ಕಾರ್ ಡೋರ್ ತೆಗೆದ್ರೆ ಅಗಸ್ತ್ಯ ಸೀದಾ ಇಂದುನ ಕೂರಿಸ್ಕೊಂಡು ಅವಳನ್ನ ತಬ್ಬಿ ಅವಳ ತಲೆಗೆ ಮುತ್ತಿಟ್ಟು ಓಡು ಎಂದು ಕಾರ್ ಡ್ರೈವರ್ಗೆ ಆರ್ಡರ್ ಮಾಡಿದ.
ಇಂದುಗೆ ಅಗಸ್ತ್ಯನ ತೋಳಲ್ಲಿದ್ರೂ ಗ್ಯಾಬ್ರಿಯಲ್ಗಿಂತ ಭಯ ಹುಟ್ಟಿಸ್ತಿರೋದು ಅಗಸ್ತ್ಯನ ಈ ಪರಿ. ಸಾವಿರ ಪ್ರಶ್ನೆ ಅವಳಲ್ಲಿ ಮೂಡಿದೆ. ಆದರೆ ಉತ್ತರ ಕೊಡಬೇಕಾದ ಅಗಸ್ತ್ಯ ಮಾತ್ರ ತನ್ನವಳನ್ನ ತಬ್ಬಿ ನಿಟ್ಟುಸಿರು ಚೆಲ್ಲಿದ. ಇಂದುನ ಕೈ ಬಾಯಿ ಕಟ್ಟಿ ಕರ್ಕೊಂಡೋಗಿದ್ದು ನೋಡಿದ ಅಗಸ್ತ್ಯನಿಗೆ ಅದೆಷ್ಟು ಕೋಪ, ಅದೆಷ್ಟು ಭಯ ಆಗಿತ್ತು ಅನ್ನೋದು ಅವನಿಗೆ ಮಾತ್ರ ಗೊತ್ತಿತ್ತು. ಅದೇ ಭಯಕ್ಕೆ ತನ್ನ ಎಲ್ಲ ಪವರ್ ಬಳಸಿ ಈಗ ಅವಳ ಮುಂದೆ ತನ್ನ ರಿಯಾಲಿಟಿನ ಬಿಚ್ಚಿಕೊಡ್ಬೇಕಾಯಿತು. ಇಂದು ಒಮ್ಮೆ ಗ್ಯಾಬ್ರಿಯಲ್ಗೆ ಹೊಡೆದ ಹೊಡೆತ ನೆನೆದು ಬೆಚ್ಚಿದ್ಲು. ತಕ್ಷಣ ಇಂದುನ ಇನ್ನಷ್ಟು ಗಟ್ಟಿಯಾಗಿಡಿದು, ಹೆದರ್ಬೇಡಮ್ಮ, ಇನ್ನು ನೀನು ಸೇಫ್ ಆಗಿದ್ಯಾ ಎಂದ. ಸೀದಾ ಅಗಸ್ತ್ಯ ಮತ್ತೆ ಇಂದು ಕೂತಿದ್ದ ಕಾರ್ ಹೋಗೋದೆ ಬೇರೊಂದು ಮನೆಗೆ. ಇಂದುಗೆ ಇದ್ಯಾವುದರ ಪರಿವಿಲ್ಲ. ಅಗಸ್ತ್ಯ ಕಾರ್ನಿಂದ ಎಳೆದು ಅವಳನ್ನ ಎತ್ಕೊಂಡು ಮನೆ ಒಳಗೆ ಹೊರಡುತ್ತಾನೆ. ಆದರೆ ಇಂದುಗೆ ಯಾವುದೇ ರೀತಿ ನೋವಿರಲಿಲ್ಲ. ಆದರೆ ಅವಳಿಗೆ ನಾನೇ ನಡಿತೀನಿ ಎಂದು ಮಾತಾಡೋಕ್ಕೂ ಅವಳ ಗಂಟಲು ಸಹಕರಿಸ್ತಿರ್ಲಿಲ್ಲ. ಅಷ್ಟು ಶಾಕ್ನಲ್ಲಿದ್ದಾಳೆ ಹುಡುಗಿ. ಅಗಸ್ತ್ಯ ಸೀದಾ ಆ ಬಂಗಲೆ ಒಳಗೆ ಹೋಗಿ ಒಂದು ರೂಮ್ಗೆ ಎತ್ಕೊಂಡೋಗಿ ಅವಳನ್ನ ಮೆಲ್ಲಗೆ ಮಲಗಿಸ್ದ. ಆ ರೂಮ್ನಲ್ಲಿ ತುಂಬ ಎತ್ತರವಾದ ಅಗಸ್ತ್ಯನ ಫೋಟೋ ಇತ್ತು. ಅದನ್ನು ನೋಡಿದ ಹಿಂದೂ, ಇದು ನಮ್ಮ ರೂಮ್ನಲ್ಲಿ ಇಲ್ಲ ಎಂದು ಸರಿಯಾಗಿ ನೋಡಿದ್ರೆ ಆ ಮನೆಯಾಗಲಿ ಆ ರೂಮ್ ಆಗಲಿ ಅವಳದಲ್ಲವೇ ಅಲ್ಲ ಎಂದು ಸುತ್ತಲೂ ನೋಡಿದ್ದು ನೋಡಿ ಲಾರೆನ್ಸ್ ಎಂದು ಜೋರಾಗಿ ಕಿರಿಸಿದ ಅಗಸ್ತ್ಯ. ಲಾರೆನ್ಸ್ ಬೇಗ ಬಂದವನು ಒಂದು ಗ್ಲಾಸ್ ಜ್ಯೂಸ್ ಹಿಡಿದ ಇಂದು ಮುಂದೆ. ಲಾರೆನ್ಸ್ ಹೆಸರು ಕೇಳಿದ ಇಂದು ಆಶ್ಚರ್ಯದಲ್ಲಿ ಲಾರೆನ್ಸ್ ಸರ್ ಎಂದು ನೋಡುತ್ತಿದ್ಲು. ಆದರೆ ಲಾರೆನ್ಸ್ ಏನೂ ಮಾತಾಡಿಲ್ಲ. ಬದಲಿಗೆ ಸೈಲೆಂಟ್ ಆಗಿ ಅಲ್ಲಿಂದ ಹೋಗ್ತಾನೆ. ಅಗಸ್ತ್ಯ ಇಂದುಗೆ ಜ್ಯೂಸ್ ಕುಡಿಮಾ ಎಂದ. ಇಂದು ಮರು ಮಾತಾಡದೆ ಕುಡಿಯುತ್ತಾ ಅಗಸ್ತ್ಯನ ನೋಡಿದ್ರೆ ಅವನು ತನ್ನನ್ನ ಹುಡುಕಿ ಬರುವಾಗ ಇದ್ದ ಹಾಗೆ ಇರಲಿಲ್ಲ. ಬದಲಿಗೆ ಬೇರೆ ಬಟ್ಟೆ ಹಾಕಿ ಫ್ರೆಶ್ ಆಗಿದ್ದ. ಇಂದುಗೆ ತಲೆನೇ ಹೊಡ್ತಿಲ್ಲ, ಇವರು ಯಾವಾಗ ಫ್ರೆಶ್ ಆದ್ರು ಎಂದು. ಅಸಲಿ ವಿಷಯ ಅಂದರೆ ಅಗಸ್ತ್ಯನಿಗೆ ಇಂದು ಎಲ್ಲಿದ್ದಾಳೆ, ಯಾರು ಕಿಡ್ನಾಪ್ ಮಾಡಿದ್ದಾರೆ ಎಂದು ತಿಳಿತು. ಆಗಲೇ ಅವನು ಹಾಸ್ಪಿಟಲ್ಗೆ ಹೋದ. ಅಲ್ಲಿ ಅವನ ಕೋಪ ನೋಡಿದ ಲಾರೆನ್ಸ್ ಅವರು ಸೇಫ್ ಆಗಿ ಬರ್ತಾರೆ ಎಂದು ಎಲ್ಲ ವ್ಯವಸ್ಥೆ ಆಗಿದೆ, ನೀವು ಫ್ರೆಶ್ ಆಗಿ ಎಂದು ಅದೇ ಹಾಸ್ಪಿಟಲ್ ಮುಂದೆ ಕ್ಯಾರವನ್ ರೆಡಿ ಮಾಡಿದ್ದ. ಅಗಸ್ತ್ಯ ಫ್ರೆಶ್ ಆಗಿ ಬಂದವನು ಲಾರೆನ್ಸ್ ಕಡೆ ಹುಡುಗರು ಗ್ಯಾಬ್ರೆಲಾ ಹುಡುಗರಿಗೆ ಎಷ್ಟೇ ಬುದ್ಧಿ ಹೇಳಿದ್ರೂ ಮಾತು ಕೇಳ್ತಿಲ್ಲ ಎಂದು ತಿಳಿದ ಮೇಲೇನೆ ಅಗಸ್ತ್ಯ ಅಲ್ಲಿಗೆ ಎಂಟರ್ ಆಗಿದ್ದ. ಅಗಸ್ತ್ಯ ಇಂದುಗೆ ಜ್ಯೂಸ್ ಕುಡಿಸಿ ಮಲಗು ಎಂದು ಅವಳನ್ನ ಬೆಡ್ ಮೇಲೆ ಮಲಗಿಸಿ ಅವಳ ತಲೆ ಸವರುತ್ತಾ ಕೂರ್ತಾನೆ. ಇನ್ನೊಂದು ಕಡೆ ಅಗಸ್ತ್ಯನ ಜೊತೆ ರಾಜ್ ಬಹದ್ದೂರ್ ಫ್ಯಾಮಿಲಿ ರೈವಲ್ಸ್ ಭಗವಾನ್ ಕಡೆ ಹುಡುಗರನ್ನ ನೋಡಿದ ಗುಣ ಶಾಕ್ ಆಗಿದ್ದಾನೆ. ಗುಣ ಅಗಸ್ತ್ಯ ಯಾರು ಎಂದು ಯೋಚಿಸುವ ಮೊದಲೇ ಗುಣನ ಬಹದ್ದೂರ್ ಫ್ಯಾಮಿಲಿ ಕಡೆ ಹುಡುಗರು ಸರ್ ನಿಮ್ಮನ್ನ ಕರ್ಕೊಂಡು ಬರೋಕೆ ಹೇಳಿದ್ದಾರೆ ಎಂದು ಅದೇ ಕ್ಷಣದಲ್ಲೇ ಸೀದಾ ಪ್ರೈವೇಟ್ ಫ್ಲೈಟ್ನಲ್ಲಿ ಗುಣನ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆ ಲಾರೆನ್ಸ್ಗೆ ಅಗಸ್ತ್ಯನ ಕೋಪ ತಾಪ ನೋಡಿ ಭಯವಾಗಿದೆ. ಯಾಕಂದ್ರೆ ಅವನ ಕೋಪಕ್ಕೆ ತುಂಬ ವ್ಯಾಲ್ಯೂ ಇದೆ.
ತಕ್ಷಣ ಲಾರೆನ್ಸ್ ಫೋನ್ ರಿಂಗ್ ಆಯಿತು. ಲಾರೆನ್ಸ್ ತನ್ನ ಯೋಚನೆಯಿಂದ ಹೊರಬಂದು ಫೋನಲ್ಲಿ ಮೂಡಿದ ಭಗವಾನ್ ಎನ್ನುವ ನೇಮ್ ನೋಡಿನೇ ಬೆವರಿ ತನ್ನ ಗಂಟಲು ಸರಿ ಮಾಡಿಕೊಂಡು ಕಾಲ್ ಪಿಕ್ ಮಾಡಿದವನು ಭಯ ಎಂದು ಸಣ್ಣಗೆ ಕರೆದ. ಆ ಕಡೆಯಿಂದ ಒಂದು ಗಟ್ಟಿ ಧ್ವನಿ, ಅಗಸ್ತ್ಯ ಹೇಗಿದ್ದಾನೆ ಈಗ? ನಾನು ನಿನಗೆ ಮೊದಲೇ ಹೇಳಿದ್ದೆ ಅವನು ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ ಅನ್ನೋದನ್ನು ಅಪ್ಡೇಟ್ ಮಾಡು ಅಂತ ಎಂದು ಗುಡುಗಿದ್ರು. ಲಾರೆನ್ಸ್ ಭಯದಲ್ಲೇ ಒಂದು ಕ್ಷಣ ನಡುಗಿ ಅದು ಭಯ ಎಂದು ಏನು ಉತ್ತರ ಕೊಡೋದು ಅಂತ ತಿಳಿಯದೆ ಭಯದಲ್ಲೇ ಸುಮ್ಮನೆ ನಿಂತ. ಇವು ಹೊಸ ಪಾತ್ರಗಳು, ಆದರೆ ಹಳೆಯ ಪಾತ್ರಕ್ಕೆ ಸಂಬಂಧಿಸಿದವು. ಮುಂದೆ ಕತೆ ತುಂಬ ಭಿನ್ನ. ಇದುವರೆಗೂ ಅಗಸ್ತ್ಯನ ಸಾಮಾನ್ಯ ಜೀವನ ನೋಡಿದವರು ಇನ್ನು ಅಸಲಿ ಅಗಸ್ತ್ಯನ ವಿಷಯ ಒಂದೊಂದೇ ಹೊರಗೆ ಬರುತ್ತೆ. ಅಂದಹಾಗೆ ಇಂದು ಯಾರು ಎನ್ನುವುದು ಕೂಡ ಹೊರಗೆ ಬರುತ್ತೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.